ನಮಸ್ಕಾರ ನಮ್ಮ ಎಲ್ಲ ಆತ್ಮೀಯ ರೈತ ಬಾಂಧವರಿಗೆ. ನಾವಿಲ್ಲಿ ಇವತ್ತು ಈ ಕಬ್ಬಿನಲ್ಲಿ ಈ ಒಂದು ಕೂಟಿ ಹೊಡೆಯುವುದು ಅಥವಾ ಈ ಸಣ್ಣ ಪ್ರಮಾಣದಲ್ಲಿ ಒಂದು ಹರಗುವ ವ್ಯವಸ್ಥೆ, ಇದನ್ನು ಮರಾಠಿಯಲ್ಲಿ ಬಾಳ್ ಬರ್ನಿ ಅಂತ ಅಂತಾರೆ, ಸ್ಮಾಲ್ ಅರ್ಥಿಂಗ್ ಅಪ್ ಅನ್ಬೋದು. ಈ ಮಣ್ಣಿನ ಗಡ್ಡಿ ಮೇಲೆ ಒಂದು ಸ್ವಲ್ಪ ಮಣ್ಣು ಬೀಳೋದ್ರಿಂದ ಇಲ್ಲಿ ತುಂಬ ಅನುಕೂಲ. ಈ ರೀತಿ ಇದನ್ನು ಇಲ್ಲಿ ಹರಗುವ ಒಂದು ವ್ಯವಸ್ಥೆಯನ್ನು ಮಾಡೋದ್ರಿಂದ ಡೈರೆಕ್ಟಾಗಿ ನೇಗಿಲು ಅಥವಾ ಇದನ್ನು ಹಾಕುವುದರಿಂದ ಈ ಕಬ್ಬಿನ ಬೇರುಗಳು ಒಂದು ಹರಿದು ಹೋಗುವ ಸಂಭವ ಇರ್ತದೆ. ಅದಕ್ಕಾಗಿ ಇಲ್ಲಿ ನಾವು ಅದನ್ನು ಒಂದು ಕೂಟಿ ಅಂತಾರೆ ಅದಕ್ಕೆ, ಕೂಟಿಯನ್ನು ಹೊಡಿತಾ ಇದ್ದೀವಿ. ಯಾವ ರೀತಿ ಈ 4-4.5 ಫೂಟಿನ ಒಂದು ಸಾಲಿನಲ್ಲಿ ಈ ರೀತಿ ಹೋಗ್ತಾವೆ ನೋಡ್ಬೋದು. ಮೊದಲನೇ ಹಂತ ಒಂದು ಬಂದುಬಿಟ್ಟು ಅದನ್ನು ನಾವು ಈಗ ನಮ್ಮ ಈ ಒಳಗೆ ಕಬ್ಬಿನಲ್ಲಿ ಇರ್ತಕ್ಕಂಥ ಇಂಟರ್ ಕ್ರಾಪ್ ಖಾಲಿ ಆದಮೇಲೆ ನಾವು ಮಾಡೋರಿದ್ದೀವಿ. ಈಗ ಸದ್ಯ ಇದಕ್ಕೆ ಕಬ್ಬಿಗೆ 3 ತಿಂಗಳಾಗಿದೆ. ಈಗ ಒಂದು ಈ ಸಣ್ಣದಾಗಿ ಒಂದು ಕಬ್ಬು ಒಂದು ವ್ಯವಸ್ಥೆಯನ್ನು ಈಗ 3 ತಿಂಗಳ ನಂತರ ಮಾಡಿಕೊಂಡು ನಂತರದ ಒಂದು ಮುಟ್ಟಿ ಬರ್ನಿ ಅಥವಾ ಈ ದೊಡ್ಡ ಪ್ರಮಾಣದಲ್ಲಿ ಹರಕುವ ವ್ಯವಸ್ಥೆಯನ್ನು ನಾವು 4ನೇ ತಿಂಗಳಿಗೆ ಮಾಡೋರಿದ್ದೀವಿ. 4 ತಿಂಗಳಲ್ಲಿ ನಾವು ದೊಡ್ಡ ಪ್ರಮಾಣದಲ್ಲಿ ಮಾಡೋದರಿಂದ ನಮಗೆ ಈಗ ಏಪ್ರಿಲ್ ಮುಗಿತಾ ಬಂದಿದೆ. ಹಾಗೆ ಇನ್ನು ಮೇ ತಿಂಗಳೊಂದು ಮುಗಿದ ನಂತರ ನಮಗೆ ಮುಂದೆ ಮಳೆಗಾಲ ಸಮೀಪವಾಗಿರ್ತದೆ. ಆ ಟೈಮ್ದಾಗ ನಾವು ಸಾಕಷ್ಟು ಗೊಬ್ಬರವನ್ನು ಕೊಟ್ಟು ನಂತರ ಅದನ್ನು ದೊಡ್ಡ ಪ್ರಮಾಣದಲ್ಲಿ ಹರಗುವುದರಿಂದ ನಮಗೆ ಇಲ್ಲಿ ಅನುಕೂಲ ತುಂಬ ಆಗ್ತದೆ. ಈಗ ನಾವು ಕೇವಲ ಕೂಟಿಯಿಂದ ಮಾತ್ರ ಎಳಿಸ್ತಾ ಇದ್ದೀವಿ. ಇಲ್ಲಿ ನೇಗಿಲು ಸಾಲು ಮತ್ತು ಹಾಕಿ ಸಾಕಷ್ಟು ಮಣ್ಣು ಮಾಡೋದರಿಂದ ಇಲ್ಲಿ ಬೇರುಗಳು ಹರಿಯುವಂಥ ಚಾನ್ಸಸ್ ಇರ್ತದೆ. ಅದಕ್ಕಾಗಿ ನಾವು ಇದನ್ನು ಸಣ್ಣ ಪ್ರಮಾಣದಲ್ಲಿ ಒಂದು 4-5 ಇಂಚ್ ಮಾತ್ರ ಮಣ್ಣನ್ನು ನಾವು ಇಲ್ಲಿ ತೋಡ್ತಾ ಇದ್ದೇವೆ ಅಂತ ಹೇಳ್ಬೋದು. ಇದರಿಂದ ಕಳೆ ಎಲ್ಲ ಸಂಪೂರ್ಣವಾಗಿ ನಾಶವಾಗ್ತದೆ, ಕಳೆಯ ಪ್ರಮಾಣ ಕಡಿಮೆ ಆಗ್ತದೆ. ನಮಗೆ ಇಲ್ಲಿ ಕಳೆ ತೆಗೆಸುವ ಒಂದು ಆಳಿನ ಖರ್ಚು ಕೂಡ ಇಲ್ಲಿ ಉಳಿತಾಯವಾಗ್ತದೆ ಅನ್ಬೋದು. ನೋಡ್ಬೋದು ನೀವು ಯಾವ ರೀತಿ ಕಳೆ ಇದ್ದದ್ದೆಲ್ಲ ಈ ಕೂಟಿಗೆ ಹರಿದು ಹೋಗ್ತಾ ಇದೆ ಅಂತ ನೀವು ನೋಡ್ಬೋದು. ಇಲ್ಲಿ ಈಗ ಸದ್ಯ ಬೇಸಿಗೆ ತುಂಬ ನೀರಿನ ಕೊರತೆ ಇರೋದರಿಂದ ನಾವು ಯಾವುದೇ ಗೊಬ್ಬರವನ್ನು ಕೂಡ ಇಲ್ಲಿ ಹಾಕ್ತಾ ಇಲ್ಲ ಅನ್ಬೋದು ಸ್ನೇಹಿತರೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇದು ಈ ರೀತಿ ಇದನ್ನು ಒಂದು ಹರಗುವ ಒಂದು ವ್ಯವಸ್ಥೆಯನ್ನು ಕಡಿಮೆ ಪ್ರಮಾಣದಲ್ಲಿ ಹರಗುವುದು, ಹರಿಬಿಟ್ಟೇನು ಹೊಡೆಯೋದಿಲ್ಲ, ಸಣ್ಣ ಪ್ರಮಾಣದಾಗ ಹೊಡೆದು ಸ್ವಲ್ಪ ಪ್ರಮಾಣದಲ್ಲಿ ನೀರು. ನೋಡಿ ಸ್ನೇಹಿತರೆ, ಇದು ಈ ರೀತಿ 3 ಹಂತದಲ್ಲಿ ನಾವು ಇದನ್ನು ಹರಗುವ ಒಂದು ವ್ಯವಸ್ಥೆಯನ್ನು ಮಾಡಬೇಕಾಗ್ತದೆ. ಮೊದಲನೇದಾಗಿ ಸ್ವಲ್ಪ ಪ್ರಮಾಣದಲ್ಲಿ ಒಂದು 45ರಿಂದ 60 ದಿವಸದೊಳಗೆ ಒಂದು ಹಂತದಲ್ಲಿ ಮಾಡಬೇಕು. ನಂತರ ಒಂದು 2.5 ತಿಂಗಳು ಅನ್ಬೋದು, 75-80 ದಿವಸದ ಒಳಗಾಗಿ. ಅದರ ನಂತರ ಒಂದು 3 ತಿಂಗಳ ನಂತರ ಅಥವಾ 4 ತಿಂಗಳ ನಂತರ ಒಂದು ದೊಡ್ಡ ಪ್ರಮಾಣದಲ್ಲಿ ಬೋದಿಗೆ ಹಾಕಿ ಬಿಡಬೇಕಾಗ್ತದೆ. ಆ ಟೈಮ್ದಾಗ ಸಾಕಷ್ಟು ಒಂದು ಗೊಬ್ಬರವನ್ನು ಸಾಲು ಗೊಬ್ಬರವಾಗಿ ಕಬ್ಬಿನಲ್ಲಿ ಗಡ್ಡೆಯಲ್ಲಿ ಹಾಕಿ ತುಂಬ ಉತ್ತಮವಾಗಿ ಬೋದನ್ನು ಏರಿಸುವುದರಿಂದ ಕಬ್ಬು ಬೆಳವಣಿಗೆ ತುಂಬ ಚೆನ್ನಾಗಿ ಆಗ್ತದೆ ಅಂತ ಹೇಳ್ಬೋದು. ಮತ್ತು ಈ ರೀತಿ ನಾವು ಒಂದು 2-3 ಬಾರಿ ಮಾಡುವುದರಿಂದ, 2 ಬಾರಿ ಆದರೂ ನಾವು ಮಾಡಬೇಕಾಗ್ತದೆ. 2-3 ಬಾರಿ ಮಾಡುವುದರಿಂದ ಒಂದು ತುಂಬ ಚೆನ್ನಾಗಿ ಒಂದು ಕಳೆಯ ನಿರ್ವಹಣೆ ಕೂಡ ಒಂದು ಕಡಿಮೆ ಆಗ್ತದೆ ಅನ್ಬೋದು. ಕಳೆ ಸಮಸ್ಯೆ ನಾವು ಕಳೆ ಒಂದು ಸ್ವಲ್ಪ ಕಡಿಮೆ ಮಾಡಬೇಕಾದ್ರೆ ಈ ಕೂಟಿ ಹೊಡೆಯುವುದರಿಂದ ನಮಗಿಲ್ಲಿ ಕಳೆ ಸಮಸ್ಯೆ ತುಂಬ ಆಗ್ತದೆ. ಮತ್ತು ಅದೇ ರೀತಿ ನೀರಿನ ಅಭಾವದಿಂದ ನೀರು ಒಂದು ಭೂಮಿ ಬಾಯಿ ಬಿಟ್ಟಿರ್ತೈತೆ. ಆ ಬಾಯಿ ಬಿಟ್ಟಂಥ ಬೀಡಿ ಅದು ಈ ಕೂಟಿ ಹೊಡೆಯುವುದರಿಂದ ಮುಚ್ಚುವುದರಿಂದ ಅಲ್ಲಿ ಗಾಳಿ ಆಡುವಿಕೆ, ಸೂರ್ಯನ ಕಿರಣ ಒಳಗೆ ಹೋಗಿ ಮತ್ತಷ್ಟು ಕಬ್ಬು ಒಣಗುವ ಒಂದು ಬರವನ್ನು ತಡ್ಕೊಳ್ಳುವಂಥ ಒಂದು ಶಕ್ತಿ ಕಬ್ಬಿಗೆ ಬರ್ತದೆ ಈ ರೀತಿ ಒಂದು ಕುಂಟಿ ಹೊಡೆಯುವುದರಿಂದ. ಅದಕ್ಕಾಗಿ ಇದನ್ನು ಒಂದು 2-3 ಹಂತದಲ್ಲಿ ನಾವು ಮಾಡಬೇಕಾಗ್ತದೆ. ಇಲ್ಲಿ ನಾವು 2 ಹಂತದಲ್ಲಿ ಮಾಡೋರಿದ್ದೀವಿ. ಇದನ್ನು ಇಲ್ಲಿ ನೋಡ್ಬೋದು ನೀವು 2 ಹಂತದಲ್ಲಿ ಯಾವ ರೀತಿ. ಮೊದಲ ಹಂತದಲ್ಲಿ ಇದನ್ನು ಸ್ವಲ್ಪ ಪ್ರಮಾಣದಲ್ಲಿ ಮಾಡಬೇಕಾಗ್ತದೆ. ನಂತರ ಒಂದು ಹಂತದಲ್ಲಿ ಈಗ ಮೊದಲನೇ ಪ್ರಮಾಣದಲ್ಲಿ ನಾವು 4 ಬಟ್ಟು ಅನ್ಬೋದು, 4 ಒಂದು 2 ಇಂಚ್ 3 ಇಂಚ್ ಮಣ್ಣು ಬಿದ್ದರೆ ಸಾಕು ಗಡ್ಡಿ ಮೇಲೆ. ಅದರಿಂದ ಇದು ತುಂಬ ಚೆನ್ನಾಗಿ ಕಬ್ಬಿನ ಗಡ್ಡಿ ಮೇಲೆ ಒಂದು ಈ ನಾವು ಸ್ವಲ್ಪ ಪ್ರಮಾಣದಲ್ಲಿ ಕೊಟ್ಟಿರ್ತಕ್ಕಂಥ ನೀರು ಈ ಡ್ರಿಪ್ ಲೈನ್ದಾಗಿರ್ಬೋದು, ಅದರಿಂದ ಈ ನೀರಿನ ಒಂದು ಬಾಷ್ಪೀಭವನ ಕಡಿಮೆ ಆಗ್ತದೆ. ಅಲ್ಲಿ ಗಡ್ಡಿ ಮೇಲೆ ಮಣ್ಣು ಬೀಳುವುದರಿಂದ ಈ ಬರ ಒಂದು ತಡೆದುಕೊಳ್ಳುವಂಥ ಶಕ್ತಿ ಅಲ್ಲಿ ಕಬ್ಬಿಗೆ ಬರ್ತದೆ ಅಂತ ಹೇಳ್ಬೋದು. ಈ ರೀತಿ ಒಂದು ಕಳೆ ಇದ್ದರೂ ಕೂಡ ಅದು ಈ ರೀತಿ ಕೂಟಿ ಹೊಡೆಯುವುದರಿಂದ ನಾವು 4 ತಿಂಗಳಲ್ಲಿ ದೊಡ್ಡ ಪ್ರಮಾಣದಾಗಿ ಹರಗಿ ಅವಾಗ ಮಳೆಗಾಲ ಸಮೀಪ ಬಂದಿರ್ತದೆ, ನೀರಿನ ಒಂದು ಕೊರತೆ ಕೂಡ ಕಡಿಮೆ ಆಗಿರ್ತದೆ. ಆ ಟೈಮ್ದಾಗ ನಾವು ಸಾಕಷ್ಟು ಬೋದ್ನಲ್ಲಿ ಈ ರಾಸಾಯನಿಕ ಗೊಬ್ಬರ, ಎರೆಗೊಬ್ಬರ ಇಂಥ ಮುಂತಾದ ಗೊಬ್ಬರಗಳನ್ನು ಕೊಟ್ಟು ಒಂದು ಫೈನಲ್ ಆಗಿ ಒಂದು ಹರಗುವುದರಿಂದ ಕಬ್ಬಿನ ಬೆಳವಣಿಗೆ ತುಂಬ ಚೆನ್ನಾಗಿ ಆಗ್ತದೆ ಅಂತ ಹೇಳ್ಬೋದು. ಮತ್ತು ಗೊಬ್ಬರವನ್ನು ಕೊಡಬೇಕಾದ್ರೆ ಯಾವುದೇ ಕಾರಣಕ್ಕೂ ಮೇಲೆ ಕೊಡಬಾರ್ದು. ಇಂತಹ ಕುಂಟೆ ಹೊಡೆಯುವ ಟೈಮ್ದಾಗ ಅಥವಾ ಹರಗುವ ಟೈಮ್ದಾಗ ನಾವು ಕೊಡುವುದರಿಂದ ಭೂಮಿಯಲ್ಲಿ ಎಲ್ಲ ಮಿಶ್ರಣಗೊಂಡು ನಮ್ಗೆ ಬೆಳೆಗೆ ಅನುಕೂಲವಾಗೋ ರೀತಿಯಲ್ಲಿ ಅದು ಗೊಬ್ಬರ ಭೂಮಿಗೆ ಬಿದ್ದಾಗೆ ಆಗುತ್ತದೆ. ಅದಕ್ಕಾಗಿ ಅದನ್ನು ಈ ರೀತಿ ಹರಗುವ ಟೈಮ್ದಾಗ, ಈ ಬೋದಿ ಹಾಕುವ ಟೈಮ್ದಾಗ ನಾವು ಸಾಕಷ್ಟು ಪೂರ್ಣ ಪ್ರಮಾಣದಲ್ಲಿ ಗೊಬ್ಬರವನ್ನು ಕೊಡಬೇಕಾಗ್ತದೆ. ಹಾಗೆ ಮೇಲೆ ಒಗೆದು ಬಿಡುವುದರಿಂದ ಅದರ ಬಳಕೆ ಸರಿಯಾಗಿ ಆಗುವುದಿಲ್ಲ. ಯಾವುದೇ ಕಾರಣಕ್ಕೂ ಹರಗು ಟೈಮ್ದಾಗ ನಾವು ಸಾಕಷ್ಟು ಗೊಬ್ಬರನ ಕೊಡಬೇಕಾಗ್ತದೆ.
ಸರಿ.
ನೋಡಿ, ಇದು ಡ್ರಿಪ್ ಪೈಪ್ ಇದ್ದರೂ ಕೂಡ ಇಲ್ಲಿ ಏನೂ ತೊಂದರೆ ಆಗುವುದಿಲ್ಲ. ಈ ರೀತಿ ನಾವು ತೆಗಿಬೇಕಂತ ಏನಿದೆ ಇಲ್ಲ, ಅದು ಯಾವುದೇ ತೊಂದರೆ ಇಲ್ಲದೆ ಏನೂ ನಡೀತದೆ. ನೀವು ಡ್ರಿಪ್ ಪೈಪನ್ನು ತೆಗಿಯೋಕ್ಕಿಂತ ಮೊದಲು ಅದನ್ನು ಕುಂಟೆ ಹೊಡಿಬೋದು, ಯಾವುದೇ ತೊಂದರೆ ಇಲ್ಲದೆ. ಮತ್ತು ಪೂರ್ಣ ಪ್ರಮಾಣದಲ್ಲಿ ಏರಿಸುವಾಗ ಈ ಡ್ರಿಪ್ ಪೈಪನ್ನು ಮೇಲೆ ಗರಿ ಮೇಲೆ ಮೇಲೆ ಹಾಕಿ ಈ ಪವರ್ ಟಿಲ್ಲರ್ ಅಥವಾ ಪವರ್ ಟಿಲ್ಲರ್ಲಿನ ಹೊಡಿಬೋದು. ಆವಾಗ ಕಬ್ಬು 4 ತಿಂಗಳ ಮಟ್ಟಿಗೆ ಒಂದಿಷ್ಟು ಎತ್ತರವಾಗಿರ್ತದೆ. ಆವಾಗ ನಾವು ಪವರ್ ಟಿಲ್ಲರನ್ನು ಹಾಕಿ ಹೊಡಿಬೇಕಾಗ್ತದೆ. ಆವಾಗ ಡ್ರಿಪ್ ಪೈಪನ್ನು ಮೇಲೆ ಎತ್ತಿ ಹೊಡಿಬೇಕು. ನೀರು ತಂದೆ. ಆಗ ಅದನ್ನು ಪೂರ್ಣ ಪ್ರಮಾಣದಲ್ಲಿ ಹರಗು ಟೈಮ್ದಾಗ ಮೋಟಿ ಬರ್ನಿ ಅಂತಾರೆ. ತುಂಬ ಒಂದು ಕಬ್ಬಿನ ಗಡ್ಡೆಯಲ್ಲಿ ಸಾಕಷ್ಟು ಮಣ್ಣು ಬೀಳುವ ಹಾಗೆ ನಾವು ಹರಗಬೇಕಾಗ್ತದೆ. ಒಂದು 4 ತಿಂಗಳು, 3ರಿಂದ 4 ತಿಂಗಳ ಒಳಗಾಗಿ ನಾವು ಅದನ್ನು ಹರಗಬೇಕಾಗ್ತದೆ. ಆಗ ಸಾಕಷ್ಟು ಗೊಬ್ಬರ ಕೊಡಬೇಕು. ಕೊಡುವುದರಿಂದ ನಾವು ಕೊಟ್ಟಂಥ ಗೊಬ್ಬರ ಅಲ್ಲಿ ಗಡ್ಡೆಯಲ್ಲಿ ಫಿಕ್ಸ್ ಆಗಿ ಬೇರಿಗೆ ಸರಾಗವಾಗಿ ಗೊಬ್ಬರದ ಬಳಕೆ ಆಗ್ತದೆ ಅಂತ ಹೇಳ್ಬೋದು. ಮತ್ತು ಇದು ಸ್ಮಾಲ್ ಬರ್ನಿ, ಮೋಟಿ ಬರ್ನಿ ಅಂತಾರೆ. ಈ ರೀತಿ ಮಾಡೋದರಿಂದ ಈ ರೀತಿ ಸರಿಯಾದ ಟೈಮ್ ಟೈಮ್ಗೆ ಒಂದು ಹರಗು ವ್ಯವಸ್ಥೆ ಆಗಿರ್ಬೋದು, ಒಂದು ಗೊಬ್ಬರ ಕೊಡುವ ವ್ಯವಸ್ಥೆ ಆಗಿರ್ಬೋದು, ಕಾಲ ಕಾಲಕ್ಕೆ ನಾವು ಮಾಡುವುದರಿಂದ ಈ ಕಬ್ಬಿನ ಇಳುವರಿಯನ್ನು ನಾವು ಹೆಚ್ಚಿಗೆ ಮಾಡ್ಕೋಬೋದು ಸ್ನೇಹಿತರೆ. ಅದೇ ರೀತಿ ನಮ್ಮ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಆ್ಯಂಡ್ ಶೇರ್, ಕಾಮೆಂಟ್ ಮಾಡಿ ಸ್ನೇಹಿತರೆ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ರೀತಿ ನಾನು ಕಬ್ಬಿಗೆ ಮಾಡ್ತಕ್ಕಂಥ ಒಂದು ಉಪಚಾರಗಳ ಬಗ್ಗೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಇಂಥ ವಿಡಿಯೋಗಳೊಂದಿಗೆ ಮತ್ತೆ ಬರ್ತಾ ಇರ್ತೀನಿ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳ್ತಾ ನನ್ನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ.